ಇಂದ ಹೇಳ್ತಾ ಇದೀವಿ, ಇಲ್ಲಿ ಭಿಕ್ಷೆ ಬೇಡ್ಕೊಂಡು ಭಿಕ್ಷೆ ಬೇಡಕು ಪಬ್ಲಿಕ್ ಅಲ್ಲಿ ಹೋಗಿ ಎಲ್ಲಾದ್ರೂ ರಸ್ತೆಯಲ್ಲಿ ಫುಟ್ಪಾತ್ ಅಲ್ಲಿ ಭಿಕ್ಷೆ ಬೇಡ ನೀನು.
ಮಾಡಿ.
ನೀನ್ ಈ ಕೆಲಸ ಯಾಕೆ ಮಾಡ್ತಾ ಇದೀಯಾ? ಈ ಕೆಲಸ ಯಾಕೆ ಮಾಡ್ತಾ ಇದೀಯಾ?
ಹಾಕು ಬೋರ್ಡು.
ಕೇಳೋದಕ್ಕೊಬ್ಬ ಇರ್ತಾನೆ, ಕೇಳೋದಕ್ಕೊಬ್ಬ ಇರ್ತಾನೆ. ನಾವು ಇಲ್ಲ ಇಲ್ಲ ಇಲ್ಲೊಂದು ಸರ್ಕಾರ ಅಂತ ಇದೆ, ಇಲ್ಲೊಂದು ಬಿಬಿಎಂಪಿ ಅಂತ ಇದೆ, ಪೊಲೀಸು ಅಂತ ಇದ್ದಾರೆ. ನೀನ್ ಯಾವ ದೊಣ್ಣೆ ನಾಯಕ ಇಲ್ಲಿ? ನೀನ್ ಯಾವ ದೊಣ್ಣೆ ನಾಯಕನೇ ಇಲ್ಲಿ?
ಹಾಕು ಬೋರ್ಡು.
ನೀನ್ ಯಾವ ಸೀಮೆ ದೊಣ್ಣೆ ನಾಯಕ? ನಾಚಿಕೆ ಆಗಲ್ವಾ ನಿನ್ಗೆ? ಓದ್ಕೊಂಡು ಒಂಥರ ಕಾಣ್ತೀಯಾ, ಇಲ್ಲಿ ಬಂದ್ ಭಿಕ್ಷೆ ಬೇಡ್ತೀಯಾ?
ಏನಕ್ಕೆ
ಇಲ್ಲಿ
ನಿನ್ ಕೆಲಸ ಏನ?
ಸರ್, ನೀವೇನ್ ಮಾಡ್ತಾ
ಹಾಕು ಬೋರ್ಡು.
ಇಲ್ಲಿ ಬಂದ್ ಭಿಕ್ಷೆ ಬೇಡ ಕೆಲಸ ಮಾಡ್ತಾ ಇದೀಯ ನೀನ್ ಇಲ್ಲಿ.
ನೀವೇನ್ ಮಾಡ್ತಾ ಇರೋದು?
ನಾವೇನ್ ನಾವು ಪ್ರೊಟೆಸ್ಟ್ ಮಾಡಕ್ ಬಂದಿದೀವಿ. ನಾವು ಸಮಾಜದ ಸಮಾಜ ಸ್ವಾಸ್ಥ್ಯ ಕಾಪಾಡೋದಕ್ಕೆ ಪ್ರೊಟೆಸ್ಟ್ ಮಾಡಕ್ ಬಂದಿದೀವಿ. ನಿನ್ ತರ ಭಿಕ್ಷೆ ಮಾಡಕ್ ಬಂದಿಲ್ಲ ಇಲ್ಲಿ.
ಗಾಡಿ ಪಾರ್ಕಿಂಗ್ ಕೊಟ್ಟಿಲ್ಲ.
ಯಾವ ಯಾವನ್ ಹೇಳಿದ್ದು?
ಹಾಕು ಬೋರ್ಡು.
ಯಾವನ್ ಹೇಳಿದ್ದು ಪಾರ್ಕಿಂಗ್ ಕೊಟ್ಟು? ಯಾವನಯ್ಯ ಈ ಜಾಗಕ್ಕೆ ನಿನ್ಗೆ ಕೊಟ್ಟಿದ್ದಾರೆ ಸರಿ, ಈ ಜಾಗಕ್ಕೆ ದೊಡ್ಡ ನಾಯಕ ನೀನ್ ಯಾರು?
ಆಯ್ತು, ಹೋಗಿ.
ಈ ಜಾಗಕ್ಕೆ ನೀನ್ ಯಾವ ದೊಡ್ಡ ನಾಯಕ? ಇಲ್ಲಿ ಯಾಕೆ ತಡಿತ್ಯಾ? ನಮ್ಮ ಗಾಡಿಗಳು ಇನ್ನ ಬರ್ತವೆ, ನಮ್ಮ ಗಾಡಿಗಳು ಇನ್ನ ಬರ್ತವೆ. ನಾವು ಒಂದ್ ಗಂಟೆ ಪ್ರೊಟೆಸ್ಟ್ ಮಾಡ್ಕೊಂಡು ಹೋಗೋರು. ನೀನ್ ಯಾರು? ನೀನ್ ಯಾರು ಫಸ್ಟ್ ಆಫ್ ಆಲ್ ಹೇಳು.
ಸರ್, ನಿಮ್ಗೆ ಹೇಳೋದು ಒಂದ್ ನಿಮಿಷ ಒಂದ್ ನಿಮಿಷ ನಿಲ್ತೀರಾ?
ನೀನ್ ಯಾರು ಫಸ್ಟ್ ಆಫ್ ಆಲ್ ಹೇಳು. ನೀನ್ ಯಾರು ಹೇಳ ಫಸ್ಟ್? ನಾನ್ ಹೇಳಿದ್ದೀನಲ್ವಾ?
ಒಂದ್ ನಿಮಿಷ
ನಾನ್ ಯಾರು ಹೇಳಿದ್ದೀನಲ್ವಾ? ನೀನ್ ಹೇಳ. ನೀನ್ ಮೊದ್ಲು ನಿನ್ನ ಐಡೆಂಟಿಟಿ ಹೇಳು. ನೀನ್ ಇಂಥವ್ನು ಅಂತ ಹೇಳು. ನೀನು ಇಂಥವ್ನು ಅಂತ ಹೇಳು ಫಸ್ಟ್. ಇಂಥ ನೋಡಿ ಬಂಧುಗಳೇ, ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಇವನೊಬ್ಬ ಇಡಿಯಟ್ ನಿಂತಿಯಾನೆ. ಇಲ್ಲ ಇವ್ರದೇನೆ ಇಲ್ಲಿ ಟೆಂಡರ್ ಹಾಕೊಂಡು ಟೆಂಡರ್ ಹಾಕೊಂಡು ವಸೂಲಿ ಮಾಡೋದಕ್ಕೆ ಒಂದು ಪಾರ್ಕಿಂಗ್ ಜಾಗ ಇದೆ. ಇಲ್ಲಿ ಪಕ್ಕದಲ್ಲೇ ಪಕ್ಕದಲ್ಲೇ ಇಲ್ಲಿ ಫ್ರೀಡಂ ಪಾರ್ಕಿಂಗ್ ಜಾಗ ಇದೆ. ಇಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ ಇನ್ನೊಂದಕ್ಕೆ ಬಂದಂತವ್ರು ಇಲ್ಲಿ ಗಾಡಿ ಹಾಕೊಂಡ್ರೆ ಏನೇನು ಸಮಸ್ಯೆ ಇಲ್ಲ. ಆದ್ರೆ ಈ ನೀಚರು ಅಯೋಗ್ಯರು ಭಿಕ್ಷೆ ಬೇಡ್ಕೊಂಡು ಇಲ್ಲಿ ನಿಂತ್ಕೊಂಡು ಇಲ್ಲಿ ವಾಕಿ ಟಾಕಿ ಇಟ್ಕೊಂಡು ನಾವೇ ಪೊಲೀಸರು ಅಂತ ಹೇಳ್ಕೊಂಡು ಇಲ್ಲಿ ಬಂದಿಲ್ಲಿ ಇಲ್ಲಿ ಗಾಡಿ ಹಾಕ್ಬಾರ್ದು ಅಂತ ಹೇಳೋದಿಕ್ಕೆ ಇವ್ರ ಅಪ್ಪಂದ ಜಾಗ ಅಥವಾ ಬಿಬಿಎಂಪಿ ಅವರು
ಈಗ ಇವ್ರು ಬ್ಲಾಕ್ ಮಾಡ್ತಾವ್ರೆ. ಇದಿರೋದೇನಕ್ಕೆ ಫ್ರೀಡಂ ಪಾರ್ಕ್?
ಅಲ್ಲ, ಅವ್ರ ಅಪ್ಪನ್ ಸರ್ಕಾರ, ಡಿ ಕೆ ಶಿವಕುಮಾರ್ ಅಪ್ಪನ್ ಸರ್ಕಾರ ಎಲ್ಲ ಹೊಡೆದ ಅಲ್ಲಿ ಹೊಡೆದಾಕಿದ್ದಾರೆ.
ಅಲ್ಲ, ಇದು ಇವ್ರು ಹೆಂಗೆ ಬ್ಯಾರಿಕೇಡ್ ಹಾಕತ್ತಾರ?
ಪಕ್ಕದಲ್ಲಿ ಹೊಡೆದಾಕ್ಬಿಟ್ಟಿದ್ದಾರೆ ಜಾಗನ, ಹೊಡೆದಾಕ್ಬಿಟ್ಟು ರಸ್ತೆ ಮಾಡಿದಾರೆ ಈಗ ಅವರು. ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲಿ. ತೆಗೀರಿ ಇದು ಬ್ಯಾರಿಕೇಡು, ತೆಗೆಯಪ್ಪ ಇದು, ತೆಗೆಯ ವಿಜಯಕುಮಾರ್ ಬೆಡಿಕೆ ಬ್ಯಾರಿಕೇಡು.
ತೆಗಿರಪ್ಪ ಇದು.
ಏನು ಇಲ್ಲಿ ಗೂಂಡಾಗಿರಿ, ಗೂಂಡಾ ಸರ್ಕಾರ ಇವ್ರದು. ಹೇಳೋರಿಲ್ಲ ಕೇಳೋರಿಲ್ಲ, ಮಾನ ಮರ್ಯಾದೆ ಇಲ್ಲ ಅವ್ರಿಗೆ. ಹಾ, ಬಹುಶಃ ಪೊಲೀಸರು ಇಲ್ಲಿ ಪರ್ಮಿಷನ್ ತಗೊಂಡು ಹೋಗ್ಬೇಕು ಇವ್ರ ಹತ್ರ. ಪೊಲೀಸರು ನಮಸ್ಕಾರ ಹೊಡ್ಕೊಂಡು ಸಲ ಮಾಡ್ಕೊಂಡು ಹತ್ರ ಪರ್ಮಿಷನ್ ತಗೊಂಡ್ ಹೋಗ್ಬೇಕು. ನೋಡಿ ಅವ್ನು ಕಳ್ಳ ಓಡೋದ ಇವಾಗ, ಎಲ್ಲೋದ್ನೋ ಅಲ್ಲಿ ಹೋಗ್ತಾ ಇದ್ದಾನೆ ನಿಜ. ಏನ್ ಈ ತರ ಆಗ್ಬಿಟ್ರೆ ಇಲ್ಲಿ ಎಲ್ಲದಕ್ಕೂ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ನ್ಯಾಯ ಕೇಳ್ಕೊಂಡು ಕಿತ್ತಾಡ್ಕೊಂಡು ನ್ಯಾಯ ಕೇಳ್ಕೋಬೇಕು ಅಂತಂದ್ರೆ ಎಲ್ಲಿಗೆ ಬಂದ್ ನಿಂತಿದೆ ಸಮಾಜ? ಇವ್ರ ಅಪ್ಪಂದ ಜಾಗ ಹೋಗ್ಲಿ ಇದು.
ಸರ್, ಈಗ ಪೊಲೀಸ್ನವ್ರು ಇಲ್ಲೇ ಇದಾರೆ, ಟ್ರಾಫಿಕ್ ಅವರು. ಈಗ ಇಲ್ಲಿ ಅಲ್ಲಲ್ಲ ಅದಲ್ಲ, ಇಲ್ಲಿ ಪ್ರೊಟೆಸ್ಟ್ ಅವಕಾಶ ಕೊಟ್ಮೇಲೆ ಪಾರ್ಕಿಂಗ್ ಎಲ್ಲಿ ಮಾಡ್ಬೇಕು?
ಪೊಲೀಸರು ಹೇಳ್ಬಿಟ್ರೆ ಅವತ್ತೇ ನಮ್ ಸಂಬಂಧ ಇಲ್ಲ ಅಂತ
ಪ್ರೊಟೆಸ್ಟ್ ಬರೋದು
ಪೊಲೀಸರು ಹೇಳಿದ್ದಾರೆ. ಹೌದು, ನೀವು ಬಳಸ್ಕೋಬಹುದು, ಕೇಳಿ ಅವ್ನಿಗೆ, ಅವ್ನ ಯಾರು ಅಂತ ಹೇಳಿದಾರೆ ಪೊಲೀಸರು. ಅವನ್ಗೂ ನಮ್ಗೂ ಸಂಬಂಧ ಇಲ್ಲ ಅಂತ ಪೊಲೀಸ್ ಹೇಳ್ಬಿಟ್ಟಿದ್ದಾರೆ.
Hello hello.
ಎಲ್ಲಾರು ಬಂದು ಇಲ್ಲಿ ಬಿಬಿಎಂಪಿ ಪಾರ್ಕಿಂಗ್ ಅಲ್ಲಿ ಮಾಡ್ಬೇಕಾ ಜಾಗನ? ಅದ್ರಲ್ಲಿ ಹಾಕ್ಬೇಕು ಬಂದು ಪಾರ್ಕಿಂಗ್ ಮಾಡೋದಿಲ್ಲ ಅಂತ ಹೇಳ್ಬೇಕು ಇವ್ರು.
ಹಾ, ಅವನಿಗೆ ದುಡ್ಡಾಗ್ಲಿ ಅಂತ ಅವನು ಹೋಗ್ಲಿ. ಎಲ್ಲಾದ್ರೂ ಪಾರ್ಕಿಂಗ್ ಇದಕ್ಕೋ ಇನ್ನೊಂದಕ್ಕೋ ಪಬ್ಲಿಕ್ ಜಾಗಕ್ಕೋ ಅಥವಾ ಯಾವ್ದಾದ್ರು ಅಲ್ಲೆಲ್ಲ ಶಾಪಿಂಗ್ ಗೀಪಿಂಗ್ ಬಂದ್ರೆ ಇವರು ಇಲ್ಲಿ ಹಾಕ್ಸ್ಬಾರ್ದು, ಹಾಕಿ ಅಂತ ಹೇಳ್ಬೇಕು. ನಾವು ಒಬ್ರು ಹೋರಾಟಗಾರರಾಗಿ ಇಲ್ಲಿ ಪ್ರೊಟೆಸ್ಟ್ ಮಾಡಕ್ ಬಂದಿದೀವಿ ಅಂತ ಹೇಳ್ತಾ ಇದ್ರು ಪೊಲೀಸರಿಗೆ ಗೊತ್ತು ನಾವ್ ಯಾರು ಅಂತ. ಇವನು ಇವನು ಈಡಿಯಟ್, ಇವನ್ಗೆ ಪೊಲೀಸರು ಹೇಳಿದ್ರು ಕೇಳಲ್ಲ ಅಂತ ಅಂದ್ರೆ ಇವನು ಯಾವ ಸೀಮೆ ದೊಣ್ಣೆ ನಾಯಕ, ಏನು ರೌಡಿಸಮ್ ಮಾಡೋದಕ್ಕೆ ಇಟ್ಕೊಂಡಿದ್ದಾರೆ ಅಂತ ಕಾಣುತ್ತೆ ಇವ್ರಿಗೆ.
ನಾವು ಅಲ್ಲಿ ಇಟ್ಬಿಟ್ಟಿದ್ವಿ ಕಾರ್.
ಹೌದಾ? ಏನಕ್ಕೆ?
ನಾನು ಒಳಗೆ ಇರ್ತೇನೆ.
ಇಲ್ಲ, ಪ್ರೊಟೆಸ್ಟ್ ಮಾಡೋದಕ್ಕೆ ಬರೋರು ಇಲ್ಲಿ ನಿಲ್ಸ್ಬೇಕು ಸರ್ ಗಾಡಿ. ಅವಕಾಶ ಇದ್ರೆ, ಜಾಗ ಇದ್ರೆ ಜಾಗ ಇದ್ರೆ ನಿಲ್ಲಿಸ್ಕೊಳ್ಳೋದು ನಮ್ ಜಾಗ ಇದು, ನಾವು ನಿಲ್ಸ್ಕೋತೀವಿ.
ಇಲ್ಲ,
ಅಥವಾ ಇನ್ಯಾರ ಪ್ರೊಟೆಸ್ಟ್ ಮಾಡಕ್ ತೊಂದರೆ ಆಗುತ್ತೆ ಅಂದ್ರೆ ನಾವು ಅವತ್ತು ನಿಲ್ಸಲ್ಲ.
ನಾನು ಹಂಗೆ ಇರ್ತಿದ್ದೀನಿ.
ನೋಡಿ ಇಲ್ಲಿ ನಾಳೆ ಎಲ್ಲ ಇಲ್ಲಿ ರಾಹುಲ್ ಗಾಂಧಿ ಫಂಕ್ಷನ್ ನಡೀತೆ ಅಂತ ಹೇಳಿ ಎಲ್ಲ ಹೊಡೆದಾಕಿ ಕ್ಲೀನ್ ಮಾಡಿ ಅವ್ರಿಗೆ ಇಷ್ಟ ಬಂದಿದ್ ಮಾಡ್ಕೊಂಡ್ಬಿಡ್ತಾರೆ. ಜನರಿಗೆ ಏನೆಲ್ಲ ಅನಾನುಕೂಲ ಆಗ್ತದೆ, ಸಮಸ್ಯೆ ಆಗ್ತದೆ ಅಂತಂದ್ರೆ ಯಾವನು ಬರಲ್ಲ ಕೇಳೋದಕ್ಕಿಲ್ಲಿ.
ಆಗ್ಬೇಕು ಅಷ್ಟೇ, ಆಗ್ತಾರೆ, ಏನ್ ಮಾಡ್ತಾರೆ?
ಆ ಬಂಧುಗಳೇ, ಇದು ಇಲ್ಲಿ ನೀವು ಫ್ರೀಡಂ ಪಾರ್ಕ್ ಒಳಗಡೆ ಬಂದ್ರೆ ಇವ್ನ ಯಾವನಾದ್ರೂ ಕಳ್ಳ ಕದೀಮ ಇಲ್ಲಿದ್ರೆ ಅವನಿಗೆ ಇನ್ನೊಂದ್ಸಾರಿ ಏನಾದ್ರೂ ಇದ್ರೆ ನಾವೇ ಹಿಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ದೂರ್ ಕೊಟ್ಟು ಅವನನ್ನ ಪೊಲೀಸರಿಗೆ ಒಪ್ಸೋವಂತ ಕೆಲಸ ಮಾಡೋಣ. ನೀವು ಇಲ್ಲಿ ಯಾರಾದ್ರೂ ಬಂದ್ರೆ ಪಾರ್ಕಿಂಗ್ ಮಾಡೋದಕ್ಕೆ ನೇರವಾಗಿ ನೇರವಾಗಿ ಇಲ್ಲಿ ಪ್ರತಿಭಟನೆಗೂ ಅಥವಾ ಹೋರಾಟಕ್ಕೋ ಬರುವಂತವ್ರು, ಇಲ್ಲಿರೋ ನಾವು ನಿಲ್ಸೋವಂಥದ್ದು, ಬರೋವಂಥದ್ದು, ನಡೆಯುವಂಥದ್ದು ಕೇವಲ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಕೆಲಸ. ನೀವು ನೇರವಾಗಿ ಇಲ್ಲಿ ಬಂದು ನಿಮ್ಮ ಗಾಡಿನ ಇಲ್ಲಿ ಪಾರ್ಕ್ ಮಾಡಿ ಪ್ರತಿಭಟನೆ ಮುಗಿಸ್ಕೊಂಡು ಹೋಗಿ. ಪ್ರತಿಭಟನೆ ಮಾಡಕ್ ಬಂದವರು ಇವ್ರು ಇಲ್ಲಿ ಪಾರ್ಕಿಂಗ್ ಜಾಗ ಮಾಡೋರು ಅಂತ ಹೇಳಿ ಇಲ್ಲಿ ನಿಲ್ಸಿ ಹೋಗಿ ಇವ್ರಿಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡ್ಬೇಕು ಅಂತ ಅಂದ್ರೆ ಎಂತ ವ್ಯವಸ್ಥೆ, ಎಂತ ಪರಿಸ್ಥಿತಿ ನಾವಿದೀವಿ ಅನ್ನೋದನ್ನ ಜನ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವನೇನಾದ್ರೂ ಇಲ್ಲಿದ್ರೆ ಇನ್ನೊಂದ್ಸಲ ನಮ್ಗೆ ಹೇಳಿ, ಅವನ್ನ ಹಿಡಿದು ಪೊಲೀಸ್ ಕೊಡೋಣ. ಈಗ ಓಡೋಗಿದ್ದಾನೆ ಕಳ್ಳ ಅವನು. ಇನ್ನೊಂದ್ಸಲ ಬಂದ್ರೆ ಅವನೇನಾದ್ರೂ ಇಲ್ಲಿ ನಿಂತ್ಕೊಂಡ್ರೆ ಒದ್ದಿ ಪೊಲೀಸರಿಗೆ ಒಪ್ಸೋಣ. ಇಲ್ಲಿ ನಮ್ಮ ಈ ಪ್ರತಿಭಟನೆಗೆ ಇವತ್ತಾಗ್ಬೋದು, ಮುಂದಕ್ಕೂ ಆಗ್ಬೋದು. ಪ್ರತಿಭಟನೆಗೆ ಬರುವಂತವ್ರು ದಯವಿಟ್ಟು ನಿಮ್ ಗಾಡಿಗಳನ್ನ, ಟೂ ವೀಲರ್ನ ಇಲ್ಲಿ ಯಾರಿಗೂ ತೊಂದರೆ ಆಗಲ್ಲ ಅಂತ ಅಂದ್ರೆ ತೊಂದರೆ ಆಗದಂಗೆ, ಪ್ರತಿಭಟನೆ ಮಾಡೋರ್ಗೆ ತೊಂದರೆ ಆಗದಂಗೆ ನೀವು ಟೂ ವೀಲರ್ನ ನಿಲ್ಸೋದಕ್ಕೆ ಜಾಗ ಇದೆ, ದಯವಿಟ್ಟು ನಿಲ್ಲಿಸ್ಕೊಳ್ಳಿ. ಇವನು ಯಾವೊಂದು ದೊಣ್ಣೆ ನಾಯಕನ್ಗೆ, ತಿಮ್ಮಪ್ಪನ್ಗೆ ಕೇಳ್ಕೊಂಡು ನಿಲ್ಸೋವಂಥದ್ದನ್ನ ಮಾಡುವಂಥದ್ದನ್ನ ಮಾಡಕ್ ಹೋಗ್ಬೇಡಿ, ಎದುರ್ಕೊಳಕ್ ಹೋಗ್ಬೇಡಿ. ನಮಸ್ಕಾರ.